Hi, welcome back to my channel Door to Nature Food and More. ಈಗ ನೋಡಿ, ನಾನು ಒಂದು ಬದನೆಕಾಯಿದು ನಿಮಗೆ ರಸಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹೀಗೆ ಬದಕೆ ಹೆಚ್ಕೊಂಡ್ಬಿಟ್ಟು ಇದು ನೀರಾಗಿಡಬೇಕು. ಇಲ್ಲಿಕಂದ್ರೆ ಇವೇನಾಗ್ತವೆ, ತುಂಬ ಕಪ್ಪು ಹೊಡೆದು ಬಿಡ್ತಾವೆ ಅವು. ಈ ರೀತಿ ಇರಬೇಕು. ಇಟ್ಕೊಂಡು ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಈರುಳ್ಳಿ ಒಂದು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ನೀವು ಕೊನೆವರೆಗೂ ಈ ವಿಡಿಯೋ ನೋಡ್ತಾಯಿರಿ. ಈಗ ನೋಡಿ, ನಾನು ಈಗ ಎಣ್ಣೆ ಹಾಕಿದ್ದೀನಿ ಎರಡು ಸ್ಪೂನು. ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಚಟಪಟ ಅಂತ ಸಿಡಿದ ಕೂಡಲೇ ನಾನು ಏನು ಮಾಡ್ತಾಯಿದ್ದೀನಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಈರುಳ್ಳಿ ಹಾಕಿಬಿಟ್ಟು ನಾನು ತಾಳಿಸ್ತಾ ಇದ್ದೀನಿ. ತಾಳಿಸ್ಬಿಟ್ಟು ಇದಕ್ಕೆ ಇವು ಸ್ವಲ್ಪ ಗುಲಾಬಿ ಕಲರ್ಗೆ ಟ್ರಾನ್ಸ್ಪರೆಂಟ್ ಆಗಬೇಕು ಇವು. ಅಲ್ಲಿವರೆಗೆ ಈರುಳ್ಳಿ ನಾವೇನು ಮಾಡಬೇಕು, ಎಣ್ಣೆಯಲ್ಲಿ ಬಾಡ್ಸ್ಕೋಬೇಕು. ಬಾಡ್ಸ್ಕೊಂಡ್ಬಿಟ್ಟು ಈಗ ನೋಡಿ, ಇದಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ನಾನೇನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು, ಬಿಡಬಾರ್ದು ಇದನ್ನು. ಉರಿ ಮಾತ್ರ ಮೀಡಿಯಮ್ದಲ್ಲಿ ಇಟ್ಕೋಬೇಕು ಕೆಳಗಡೆ, ಇಲ್ಕಂದ್ರೆ ಹೊತ್ತು ಬಿಡ್ತದೆಲ್ಲ. ಇವಾಗ ಸ್ವಲ್ಪ ಹೊಂಬಣ್ಣಕ್ಕೆ ಬಿಡಬೇಕು, ಒಂದು ಈರುಳ್ಳಿ ವಾಸನೆ ಘಮ ಬರಬೇಕು ನಿಮ್ಗಂದ್ರೆ. ಈಗ ನೋಡಿ, ನಾನು ಇದು ಬೆ ಈರುಳ್ಳಿ ಚೆನ್ನಾಗಿ ತಾಳಿದೆ. ಈಗ ನಾನು ಬದನೆಕಾಯಿ ಹಾಕ್ತಾ ಇದ್ದೀನಿ. ಇದಕ್ಕೆ ಬದನೆಕಾಯಿ ಹಾಕಿಬಿಟ್ಟು ಚೆನ್ನಾಗಿ ತಾಳಿಸ್ಬೇಕು, ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕಿ ಮುಚ್ಚಿಡಬೇಕು. ಅಂದ್ರೆ ಅವೇನಾಗ್ತವೆ, ಬದನೆಕಾಯಿ ಬೇಯ್ತವೆ. ನೋಡಿ, ಈ ಥರ ಮಾಡ್ಕೋಬೇಕು. ಈರುಳ್ಳಿ ಬದನೆಕಾಯಿ ಚೆನ್ನಾಗಿ ಕೂಡಬೇಕು, ಮಿಕ್ಸ್ ಆಗಬೇಕು. ಆಗಿಬಿಟ್ಟು ಇದಕ್ಕೆ ಉಪ್ಪು ಹಾಕಿಬಿಟ್ಟು ಮುಚ್ಚಿಡಬೇಕು. ಅಷ್ಟಕ್ಕೆ ಅವೇನಾಗ್ತಾವೆ, ಬೇಯ್ತಾವೆ ಸ್ವಲ್ಪ. ಈಗ ನೋಡಿ, ನಾನಿಲ್ಲಿ ಖಾರ ಪುಡಿ, ಎಳ್ಳು ಪುಡಿ ಮತ್ತು ಶೇಂಗಾ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆನೂ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕೂಡಿಸ್ಬಿಟ್ಟು ಬೆರೆಸ್ಬೇಕೀಗ. ನೀವು ಬೇಕಂದರೆ ಇಲ್ಲಿ ಟೊಮೆಟೊನೂ ಹಾಕ್ಕೋಬೋದು. ಟೊಮೆಟೊ ಹಾಕಿ ಮಾಡಿದಾಗ ನಾವು ಅದಕ್ಕೆ ಆಚಾರಿ ಬದ್ನಿಕಾಯಿ ಅಂತ ಹೇಳ್ತಾ ಇದ್ದೀವಿ. ಈ ಸಲ ನಾನು ಟೊಮೆಟೊ ಹಾಕಿಲ್ಲ ಇಲ್ಲಿ. ಇದು ಬರೀ ಟೊಮ ಬದ್ನಿಕಾಯಿ ಗ್ರೇವಿ, ಇದು ಗ್ರೇವಿ ಮಾಡ್ತಾಯಿದ್ದೀನಿ ಹೋಳು ಬದ್ನಿಕಾಯಿದು. ಈಗ ನೋಡಿ, ಇದಕ್ಕೆ ಪಲ್ಯದ ಪುಡಿ ಅಂತ ಮಾಡಿಟ್ಟಿರ್ತೀವಲ್ಲ, ಪಲ್ಯಕ್ಕೆ ಹಾಕೋ ಮಸಾಲೆ ಇದು. ಇದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಶ್ರ ಮಾಡಬೇಕು ಹಿಂಗೆ. ಆಗಲೇ ಬೆಂದಿದ್ದಾವೆ ಇವು, ಸ್ವಲ್ಪ ಗ್ರೇವಿ ಆಗಬೇಕಂತ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕಷ್ಟೇ. ನೀರು ಹಾಕಿಬಿಟ್ಟು ಆಮೇಲೆ ನಾನು ಇದಕ್ಕೆ ಹುಣಸೆಹಣ್ಣು ಏನು ಹಾಕಂಗಿಲ್ಲ, ಸ್ವಲ್ಪ ಬೆಲ್ಲ ಮಾತ್ರ ಲಾಸ್ಟಿಗೆ ಹಾಕ್ತೀನಿ ನಾನು. ಈಗೆಲ್ಲ ಆಯ್ತಿದು. ಹಾಕಿಬಿಟ್ಟಿಂದ ನಾನು ಇದು ನೋಡಿ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಬೇಕು. ಹಾಕಿಬಿಟ್ಟು ಇದನ್ನು ಬೇಯಿಸ್ಬೇಕೀಗ. ಬೇಯಿಸಿ ಬೆಂದಿಂದ ಕೊನೆಗೆ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ನೀವು ಮಾಡಿಬಿಟ್ರೆ ಹೋಳು ಬದ್ನೆಕಾಯಿ ಪಲ್ಯ ತುಂಬ ಚೆನ್ನಾಗಿ ಆಗ್ತದೆ. ನೋಡಿ, ಮೇಲೆ ಮುಸ್ತಾ ಇದ್ದೇನೆ ಇದಕ್ಕೆ. ಒಂದು ಐದು ನಿಮಿಷ ವೇಟ್ ಮಾಡಬೇಕಷ್ಟೆ. ಈಗ ನೋಡಿ, ಇದು ಕುದಿಬೇಕಾದ್ರೆ ಹಿಂಗೆ ಸ್ವಲ್ಪ ನೀರಾಗ ಕಲಸಿಟ್ಕೊಂಡಿದ್ದೀನಿ ಇದನ್ನು. ಪುಡಿ ಎವರೆಸ್ಟ್ ಪುಡಿ ಪುಡಿ ಹಿಂಗಿದು. ಇದನ್ನು ನೀರಾಗ ಕಲಸಿಟ್ಕೊಂಡ್ಬಿಟ್ಟು ಇದನ್ನು ಮೇಲೆ ಹಾಕಬೇಕು. ತುಂಬ ಚೆನ್ನಾಗಿ ಹಿಂಗಿಂದ ವಾಸನೆ ಬ ಘಮ ಬರ್ತದೆ ಈಗ ಇದಕ್ಕೆ. ಹಾಕಿಬಿಡ್ಬೇಕು ಹಿಂಗೆ. ಹಾಕಿಬಿಟ್ಟು ಚೆನ್ನಾಗಿ ಬೆರೆಸ್ಬೇಕು ಇದನ್ನು.
ಈಗ ಸಾಕಷ್ಟು ಬೆಲ್ಲ ಬೆಂದಿವೆ ಹೋಳುಗಳು. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿಬಿಟ್ರೆ ರೆಡಿ. ಬದನೆಕಾಯಿ ಹೋಳುಗಳ ಹೋಳು ಪಲ್ಯ ರೆಡಿ ಆಯಿತು. ಈಗ ನೋಡಿ, ಕೊನೆಗೆ ಬೆಲ್ಲ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಬೆಲ್ಲ ಹಾಕ್ತಿದ್ದೀನಿ. ಹಾಕಿಬಿಟ್ರೆ ಇದು ಒಗರುತನ ಏನಿರ್ತಲ್ಲ, ಒಗರೊಗರು ಆಗ್ತದಲ್ಲ, ಅದು ಹೋಗ್ತದೆ. ಕೆಲವರು ಹುಣಸೆ ಹಣ್ಣು ಹಾಕ್ತಾರೆ ಇದಕ್ಕೆ, ನಾ ಮಾತ್ರ ಹಾಕಿಲ್ಲ, ಇಷ್ಟೇ ಹಾಕ್ತಾಯಿದ್ದೀನಿ. ಆಯಿತು, ಪಲ್ಯ ರೆಡಿ. ಈಗ ನೋಡಿ, ಹೋಳು ಬದನೆಕಾಯಿ ಪಲ್ಯ ರಸಪಲ್ಯ ಭಕ್ರಿ ಜೋಡಿಗೆ ರೆಡಿ ಆಯಿತು. ಇವತ್ತು ನಾನು ಭಕ್ರಿ ಮಾಡ್ತಾಯಿದ್ದೀನಿ, ಅದನ್ನು ಸಾಧ್ಯ ಆದರೆ ತೋರಿಸ್ತೀನಿ. ಈಗ ನೋಡಿ, ಈಗ ಎಷ್ಟು ತುಂಬ ಚೆನ್ನಾಗಿ ಕುದೀತಾ ಇದೆ. ಆಯ್ತು, ಈಗ ಈಗೇನು ಮಾಡೋಂಗಿಲ್ಲ, ಇದ್ರ ಮೇಲೆ ಮುಚ್ಚಿಟ್ಬಿಟ್ರೆ ಮುಗಿ. Thank for watching my channel. Thank you once again. ಈಗ ನೋಡಿ, ಈಗ ನಾನು ಭಕ್ರಿ ಮಾಡಿದ್ದೀನಿ, ಮಾಡಿಂದ ತೋರಿಸ್ತಾ ಇದ್ದೀನಿ, ಮಾಡೋ ಮುಂದೆ ತೋರಿಸ್ಲಿಕ್ಕೆ ಆಗಲಿಲ್ಲ ನನಗೆ. ಈಗ ನೋಡಿ, ಮಾಡಿಂದ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಭಕ್ರಿ. ಈ ಭಕ್ರಿ ಜೋಡಿ ಅದು ಬದ್ನಿಕಾಯಿ ಪಲ್ಯ ತುಂಬ ರುಚಿ ಆಗ್ತದೆ. ನೀವು ಭಕ್ರಿ ಮಾಡಿದಾಗ ಈ ಥರ ಒಂದು ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ನೋಡಿರಿ, ತುಂಬ ಚೆಂದ ಅನ್ಸ್ತದೆ. Thank you very much.